ರಾಮಚಂದ್ರ, ನೀನು ತಂದೆಯ ಮಾತನ್ನು ನೆರವೇರಿಸುವುದೇ ಅಲ್ಲದೆ ತಂದೆಯು ವಚನಭ್ರಷ್ಟನಾಗದಂತೆ ನಡೆದುಕೊಂಡ ಸದ್ಗುಣಿ ಎಂದು ಈಗ ಸಾಬೀತಾಗಿದೆ. ದಶರಥ ಮಹಾರಾಜ, ರಾಮ lakshmana ರು ನಮ್ಮೊಡನೆ ಬಂದ ಮೇಲೆ ದುರ್ಜನರಿಗೆ ಅಶುಭಗಳು ಬೆನ್ನೇರುತ್ತವೆ, ಶುಭ ಕಾರ್ಯರು ಸಜ್ಜನರನ್ನು ಆಹ್ವಾನಿಸುತ್ತವೆ. ರಾಮ lakshmana ಮಾತೆಯರ ಆಶೀರ್ವಾದ ಪಡೆದು ನನ್ನೊಡನೆ ಹೊರಡಲು ಸಿದ್ಧರಾಗಿ.
ಆಗಲಿ ಮುನೀಂದ್ರ.
ಗಿಣಿರಾಣಿ, ತೆಗೆದುಕೋ. ನಿನಗೆಂದು ರಾಜಕುಮಾರಿ ವಿಶೇಷವಾದ ಹಣ್ಣುಗಳನ್ನು ಕಳುಹಿಸಿದ್ದಾಳೆ.
ಹಣ್ಣನ್ನು ಕಳಿಸುವ ಬದಲು ನಿನ್ನ ರಾಜಕುಮಾರಿಗೆ ಹೇಳು ಒಂದಷ್ಟು ವಿಷವನ್ನು ಕಳಿಸಲು.
ನಮ್ಮ ರಾಜಕುಮಾರಿ ನಿನ್ನನ್ನು ಎಷ್ಟೊಂದು ಪ್ರೇಮದಿಂದ ನೋಡಿಕೊಳ್ಳುತ್ತಾಳೆ. ನಿನಗೋಸ್ಕರ ಸುರಲೋಕದ ಅಮೃತವನ್ನೂ ತರಿಸುತ್ತಾಳೆ. ಹೀಗಿರುವಾಗ ನೀನೇಕೆ ಉಪವಾಸ ಮಾಡುತ್ತಿರುವೆ?
ಹೌದು, ನನಗೆ ಒಂಟಿಯಾಗಿ ಪತಿಯಿಂದ ದೂರ ಇರುವುದಕ್ಕಿಂತ ಸಾಯುವುದೇ ಮೇಲು. ಈ ಮಾತನ್ನು ನಿನ್ನ ರಾಜಕುಮಾರಿಗೆ ಹೇಳು. ನಾನು ಯಾವ ಹಣ್ಣನ್ನು ತಿನ್ನುವುದಿಲ್ಲ, ಬದುಕುವುದೂ ಇಲ್ಲ.
ಸರಿ ಸರಿ, ನೀನು ನಮ್ಮ ಮಾತು ಕೇಳುವುದಿಲ್ಲ. ನಾವು ರಾಜಕುಮಾರಿ ಸೀತೆಯನ್ನೇ ಕರೆತರುತ್ತೇವೆ.
ಎಲೆ ಸೀತೆ, ಗಿಣಿಯಾದ ನನ್ನನ್ನು ನನ್ನ ಗಂಡನಿಂದ ದೂರ ಮಾಡಿದಂತೆ ನೀನು ಗರ್ಭಿಣಿಯಾದಾಗ ನಿನ್ನ ಗಂಡನಿಂದ ದೂರವಿರುವಂತಾಗಲಿ, ದೂರವಿರುವಂತಾಗಲಿ.
ರಾಮಚಂದ್ರ, ನಿಮ್ಮ ತಂದೆಗೆ ಆಗುತ್ತಿರುವ ಆತಂಕವೇ ನನಗೂ ಆಗುತ್ತಿದೆ. ಆ ರಾಕ್ಷಸರ ಸಂಹಾರಕ್ಕಾಗಿ ಕಳಿಸಲು ಕಷ್ಟ ಆಗುತ್ತಿದೆ.
ಅಮ್ಮ, ನಮ್ಮ ಪರಾಕ್ರಮವನ್ನು ಪ್ರದರ್ಶಿಸಲು ವಿಶ್ವಾಮಿತ್ರರೇ ನಮಗೆ ಈ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ನಮಗೆ ಯಾವ ಅಪಾಯವೂ ಆಗುವುದಿಲ್ಲ, ನಮಗೆ ಉಪಕಾರವೇ ಆಗುತ್ತದೆ.
ರಾಮಚಂದ್ರ, ನೀನಿನ್ನೂ ಚಿಕ್ಕವನು, ಹಲವಾರು ಯುದ್ಧಗಳನ್ನು ಆಡಿಕಂಡವನಲ್ಲ. ಇನ್ನು lakshmana ನಿನಗಿಂತ ಚಿಕ್ಕವನು. ನೀವಿಬ್ಬರು ಇಂಥ ಸಾಹಸ ಮಾಡಲೇಬೇಕಿತ್ತೆ?
ಅಮ್ಮ, ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಸಾಹಸಗಳನ್ನು ಮಾಡಿದರೆ ಮಾತ್ರ ನಾವು ಕೀರ್ತಿಶಾಲಿಗಳಾಗುತ್ತೇವೆ.